ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಕರ್ನಾಟಕ ಸರ್ಕಾರದ ಸಚಿವಾಲಯದಿಂದ ಒಂದು ನೆನಪು ಲೆಕ್ಕದಲ್ಲಿ ಒಂದು ಸುತ್ತೋಲೆಯನ್ನು ಹೊರಡಿಸಲಾಗಿದೆ. ಸೊ ಇದು ಸುತ್ತೋಲೆ ಹೊರಡಿಸಿರ್ತಕ್ಕಂಥ ಕಾರಣವನ್ನು ನೀವು ಗಮನಿಸ್ಬೋದು. ಮೊದಲಿಗೆ ದಿನಾಂಕವನ್ನು ನೋಡ್ಬೋದು ನೀವು. ನೋಡಿ, ಜನವರಿ ಹದಿನೈದು ಈ ದಿನಾಂಕದಲ್ಲಿ ಹೊರಡಿಸಿರ್ತಕ್ಕಂಥದ್ದು. ಯಾವ ಯಾವ ಇಲಾಖೆಗಳಿಗೆ, ಯಾವ ಯಾವ ಯಾರ್ಯಾರಿಗೆ ಇದು ಆದೇಶವನ್ನು ಸುತ್ತೋಲೆಯನ್ನು ಹೊರಡಿಸಿರ್ತಕ್ಕಂಥದ್ದು ಅಂದರೆ ಇಲ್ಲೊಂದು ಪಟ್ಟಿಯನ್ನೇ ಕೊಟ್ಟಿದ್ದಾರೆ ನೋಡಿ. ಸೊ ಇವರಿಗೆಲ್ಲ ಯಾವ ಕಾರಣಕ್ಕೆ ಈ ಸುತ್ತೋಲೆಯನ್ನು ಹೊರಡಿಸಿರೋದು ಅಂತಂದರೆ, ಅವರ ನಿರ್ದಿಷ್ಟ ಉದ್ದೇಶವಿಲ್ಲದೆ ಚಾಲ್ತಿಯಲ್ಲಿರ್ತಕ್ಕಂಥ ಬ್ಯಾಂಕ್ ಖಾತೆಗಳನ್ನು ಈಗ ನಿಷ್ಕ್ರಿಯಗೊಳಿಸುವ ಕಾರಣಕ್ಕಾಗಿ. ಸೊ ಇಲಾಖೆಯಲ್ಲಿರ್ತಕ್ಕಂಥ ಎಲ್ಲ ನೌಕರರ ಬ್ಯಾಂಕ್ ಖಾತೆಗಳನ್ನು ಅಂದರೆ ಉಪಯೋಗ ಇಲ್ಲದೆ ಇರ್ತಕ್ಕಂಥದ್ದು, ಅಂದರೆ ಅವಶ್ಯಕತೆ ಮುಗ್ದಿರ್ತಕ್ಕಂಥ ಬ್ಯಾಂಕ್ ಖಾತೆಗಳಾಗಿರ್ಬೋದು ಅಥವಾ ಯಾವುದೇ ರೀತಿ ಉಪಯೋಗಕ್ಕೆ ಬಾರದಂತಹ ಬ್ಯಾಂಕ್ ಖಾತೆಗಳಾಗಿರ್ಬೋದು, ಎಲ್ಲವನ್ನು ನಿಷ್ಕ್ರಿಯಗೊಳಿಸೋದಕ್ಕೋಸ್ಕರ ಈ ಒಂದು ಆದೇಶವನ್ನು ಹೊರಡಿಸಲಾಗಿದೆ. ನೋಡಿ, ನಿರ್ದಿಷ್ಟ ಉದ್ದೇಶವಿಲ್ಲದೆ ತೆರೆಯಲಾದ ಬ್ಯಾಂಕ್ ಖಾತೆಗಳನ್ನು ನಿಷ್ಕ್ರಿಯಗೊಳಿಸುವ ಕುರಿತು ಈ ಆದೇಶ. ಇದಕ್ಕೆ ಸಂಬಂಧಪಟ್ಟಂತೆ ನೋಡಿ, ಉಲ್ಲೇಖ ಒಂದರ ಪತ್ರದಲ್ಲಿ ಇಲಾಖಾ ಮುಖ್ಯಸ್ಥರುಗಳ ಹಂತದಲ್ಲಿ ಈಗಾಗಲೇ ತೆರೆಯಲಾದ ಬ್ಯಾಂಕ್ ಖಾತೆಗಳನ್ನು ಯಾವ ಉದ್ದೇಶಕ್ಕಾಗಿ ಬಳಸಲಾಗುತ್ತಿದೆ ಹಾಗೂ ಸದರಿ ಬ್ಯಾಂಕ್ ಖಾತೆಯ ಅಗತ್ಯತೆ ಕುರಿತು ಸಮಗ್ರವಾಗಿ ಪರಿಶೀಲಿಸಿ ಅಗತ್ಯವಿರುವ ಬ್ಯಾಂಕ್ ಖಾತೆಗಳನ್ನು ಮಾತ್ರ ಮುಂದುವರೆಸಲು ಸೂಕ್ತ ಸಮರ್ಥನೆಯೊಂದಿಗೆ ಮತ್ತು ನಿಷ್ಕ್ರಿಯ ಬ್ಯಾಂಕ್ ಖಾತೆಗಳನ್ನು ಹಾಗೂ ನಿರ್ದಿಷ್ಟ ಉದ್ದೇಶಕ್ಕೆ ತೆರೆದು ಅವಶ್ಯಕತೆ ಮುಗಿದಿರುವ ಖಾತೆಗಳನ್ನು ಕೂಡಲೇ ಮುಕ್ತಾಯಗೊಳಿಸಿ ವರದಿಯನ್ನು ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಡೆ ಸರ್ಕಾರಕ್ಕೆ ಒದಗಿಸುವಂತೆ ಕೋರಲಾಗಿತ್ತು. ಆದರೆ ಇಲ್ಲಿಯವರೆಗೆ ಈ ಸಂಬಂಧ ಯಾವುದೇ ಮಾಹಿತಿ ಸರ್ಕಾರಕ್ಕೆ ಸ್ವೀಕೃತವಾಗಿಕೊಂಡಿರೋದಿಲ್ಲ. ಈ ಸಂಬಂಧ ಉಲ್ಲೇಖ ಎರಡರ ಪತ್ರದಲ್ಲಿ ಮಾಹಿತಿಯನ್ನು ನಿಗದಿತ ನಮೂನೆಯಲ್ಲಿ ಕೂಡಲೇ ಒಲ್ ಒದಗಿಸುವಂತೆ, ತಪ್ಪಿದ್ದಲ್ಲಿ ಬ್ಯಾಂಕ್ ಖಾತೆಗಳನ್ನು ಫ್ರೀಜ್ ಮಾಡಲಾಗುವುದೆಂದು ಆರ್ಥಿಕ ಇಲಾಖೆಯಿಂದ ಮತ್ತೊಮ್ಮೆ ಕೋರಲಾಗಿದ್ದು, ಅದರಂತೆ ಮಾಹಿತಿಯನ್ನು ಹಾರ್ಡ್ ಮತ್ತು ಸಾಫ್ಟ್ ಪತ್ರಿಕೆ ಪ್ರತಿಗಳಲ್ಲಿ ಸಿದ್ಧಪಡಿಸಿ ದಿನಾಂಕ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರೊಳಗೆ ಸರ್ಕಾರದ ಇಮೇಲ್ ವಿಳಾಸಕ್ಕೆ, ನೋಡಿ, ಎರಡು ಇಮೇಲ್ ವಿಳಾಸವನ್ನು ಕೊಟ್ಟಿದ್ದರು. ಸೊ ಇದೆರಡು ಇಮೇಲ್ಗಳಿಗೆ ಡಿಸೆಂಬರ್ ಮೂವತ್ತು ಡೇಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗೆ ಸಲ್ಲಿಸಬೇಕು ಅಂತ ಕೋರಲು ನಿರ್ದೇಶಿಸಲ್ಪಟ್ಟಿದ್ದರು. ಆದರೆ ಅದು ಕೂಡ ಆಗದೇ ಇರೋದ್ರಿಂದ ನೋಡಿ, ನಿರ್ದಿಷ್ಟ ಉದ್ದೇಶವಿಲ್ಲದೆ ತೆರೆಯಲಾದ ಬ್ಯಾಂಕ್ ಖಾತೆಗಳನ್ನು ನಿಷ್ಕ್ರಿಯಗೊಳಿಸುವ ಬಗ್ಗೆ ಆ ಪತ್ರ ಸಂಖ್ಯೆ ಈ ರೀತಿ ಇದೆ. ಇದರಲ್ಲಿ ಇದರಂತೆ ಈಗ ಮತ್ತೊಮ್ಮೆ ಅದರ ಬಗ್ಗೆ ಕ್ರಮವನ್ನು ಕೈಗೊಳ್ಳಬೇಕು ಅಂತ ನೋಡಿ, ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಮುಂಬರಹದ ರೂಪದಲ್ಲಿ ಒಂದು ಕ್ರಮವನ್ನು ವಹಿಸಬೇಕು ಅಂತ ಈಗ ತಿಳಿಸಲಾಗಿದೆ ಸ್ನೇಹಿತರೆ.
ಸೊ ಇದರಂತೆ ಯಾವ ಯಾವ ಖಾತೆಗಳು, ಯಾರ್ಯಾರ ಬ್ಯಾಂಕ್ ಖಾತೆಗಳು ಈಗ ಅಂದರೆ ಅಗತ್ಯ ಇಲ್ಲದೇ ರನ್ನಿಂಗಲ್ಲಿರ್ತಕ್ಕಂಥ ಖಾತೆಗಳಾಗಿರ್ಬೋದು ಅಥವಾ ಅಗತ್ಯತೆ ಮುಗಿದಿರ್ತಕ್ಕಂಥ ಖಾತೆಗಳು ಯಾವುದೇ ಇದೆ ಅದನ್ನೆಲ್ಲ ಈಗ ನಿಷ್ಕ್ರಿಯ ಅಂದರೆ ಡಿಲೀಟ್ ಮಾಡೋದಕ್ಕೆ ಈಗ ಒಂದು ಕ್ರಮವನ್ನು ಈ ತಿಂಗಳಿಂದ ವಹಿಸ್ತಾ ಇದ್ದಾರೆ ಸ್ನೇಹಿತರೆ. ಸೊ ಎಲ್ಲವನ್ನು ಪರಿಶೀಲಿಸಿ ಈ ಪ್ರಕ್ರಿಯೆಯನ್ನು ಮುಂದುವರಿಸಲಾಗುತ್ತೆ. ಆ ಬ್ಯಾಂಕ್ ಖಾತೆಗಳು ನಿಮಗೆ ಉಪಯೋಗ ಇತ್ತು ಅಂದರೆ ನೀವು ಅದನ್ನು ಕೋರಿ ಸಲ್ಲಿಸಬಹುದು, ಮನವಿಯನ್ನು ಸಲ್ಲಿಸಬಹುದು. ಯಾವುದಕ್ಕೊಂದ್ಸಲ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಮತ್ತಷ್ಟು ಇದೇ ರೀತಿಯ ಮಾಹಿತಿ ಜೊತೆಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೇನೆ. ನಮಸ್ಕಾರ.